ನಮಸ್ಕಾರ ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಯಲ್ಲಿ ದೇವರ ಕೋಣೆ ಎಂದರೆ ಕೇವಲ ಪೂಜೆ ಮಾಡುವ ಸ್ಥಳವಲ್ಲ. ಅದು ಮನೆಯಲ್ಲಿ ಶಾಂತಿ, ಐಶ್ವರ್ಯ, ಧನಾತ್ಮಕ ಶಕ್ತಿ ಮತ್ತು ಆತ್ಮೀಯ ಬೆಳವಣಿಗೆಯ ಕೇಂದ್ರ. ನಮ್ಮ ಪಾರಂಪರಿಕ ನಂಬಿಕೆಯ ಪ್ರಕಾರ ದೇವರ ಕೋಣೆ ಕೇವಲ ಮನೆಯ ಒಂದು ಭಾಗವಲ್ಲ, ಅದು ದೈವ ಸಾನ್ನಿಧ್ಯವನ್ನು ಪ್ರತಿಬಿಂಬಿಸುವ ಪವಿತ್ರ ಮಂದಿರದ ಸಣ್ಣ ರೂಪವಾಗಿದೆ. ಆದ್ದರಿಂದ ಇಲ್ಲಿ ಇಡುವ ಪ್ರತಿಯೊಂದು ವಸ್ತು, ಹಚ್ಚುವ ಪ್ರತಿಯೊಂದು ದೀಪ, ಅರ್ಪಿಸುವ ಪ್ರತಿಯೊಂದು ಹೂವು ಮತ್ತು ಮಾಡುವ ಪ್ರತಿಯೊಂದು ಕ್ರಿಯೆಯು ದೇವರ ಅನುಗ್ರಹವನ್ನು ಆಹ್ವಾನಿಸುವ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅದು ಮನೆಗೆ ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯ ಅಲೆಗಳನ್ನು ತರಬಲ್ಲದು. ಈ ಸ್ಥಳದಲ್ಲಿ ಶುದ್ಧತೆ, ಭಕ್ತಿ ಮತ್ತು ಶಾಂತಿ ಮೂಡುವಂತೆ ನೋಡಿಕೊಳ್ಳುವುದು ಅತ್ಯಂತ ಮುಖ್ಯ. ಹೀಗೆ ಮನಸ್ಸಿನ ಪವಿತ್ರತೆಯೊಂದಿಗೆ ಮಾಡಿದ ಪ್ರತಿಯೊಂದು ಕರ್ಮ ದೇವರ ಅನುಗ್ರಹಕ್ಕೆ ಸೇತುವೆಯಾಗುತ್ತದೆ. ದೇವರ ಕೋಣೆಯ ಶಿಸ್ತನ್ನು ಪಾಲಿಸುವುದು ಕೇವಲ ಸ್ವಚ್ಛತೆಯ ವಿಷಯವಲ್ಲ, ಅದು ಮನೆಯಲ್ಲಿ ಧನಾತ್ಮಕ ಶಕ್ತಿ ಹರಿದು ಮನಸ್ಸು ನಿರಂತರವಾಗಿ ಸತ್ಯ, ಧರ್ಮ ಮತ್ತು ದೈವದ ಮಾರ್ಗದಲ್ಲಿ ಸಾಗುತ್ತದೆ. ಆದರೆ ಕೆಲವು ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಧನ ದೌರ್ಭಾಗ್ಯ, ಮನೆಯಲ್ಲಿ ಅಶಾಂತಿ, ರೋಗ, ವಿವಾದ, ಹಣಕಾಸಿನ ಸಮಸ್ಯೆ ಇತ್ಯಾದಿ ಉಂಟಾಗುತ್ತದೆ ಎಂದು ಧರ್ಮಗ್ರಂಥಗಳು, ವಾಸ್ತುಶಾಸ್ತ್ರ ಮತ್ತು ಜನಪದ ನಂಬಿಕೆಗಳು ಹೇಳುತ್ತವೆ. ದೇವರ ಕೋಣೆ ಸತ್ವಗುಣವನ್ನು ಹೆಚ್ಚಿಸುವ ಸ್ಥಳ. ಇಲ್ಲಿ ನಡೆಯುವ ದೇವರ ಸ್ಮರಣೆ, ಮಂತ್ರೋಚ್ಚಾರಣೆ ಮತ್ತು ಪೂಜಾ ಕ್ರಮಗಳು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಆದರೆ ಇಲ್ಲೇ ಅಶುದ್ಧ, ಅನಗತ್ಯ ಅಥವಾ ನಕಾರಾತ್ಮಕ ವಸ್ತುಗಳನ್ನು ಇಟ್ಟರೆ ಈ ಸ್ಥಳದ ಶಕ್ತಿ ಕ್ಷೇತ್ರ ಕುಗ್ಗುತ್ತದೆ. ನಮ್ಮ ಧರ್ಮಗ್ರಂಥಗಳು ಕೂಡ ನಮ್ಮ ಜೀವನಕ್ಕೆ ಸಂಬಂಧಿಸಿದ ಚಿಕ್ಕ ಹಾಗೂ ದೊಡ್ಡ ಬದಲಾವಣೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳುತ್ತದೆ. ಅಂತಹ ಬದಲಾವಣೆಗಳಲ್ಲಿ ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ದೇವರ ಪೂಜೆಯಲ್ಲಾಗಿರಬಹುದು ಮಾಡಿಕೊಳ್ಳುವ ಬದಲಾವಣೆಯು ಒಂದಾಗಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ನಾವು ದೇವರ ಕೋಣೆಗೆ ಸಂಬಂಧಿಸಿದ ಕೆಲವೊಂದು ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡರೆ ಅದೃಷ್ಟ, ಸಂಪತ್ತು, ಸಮೃದ್ಧಿಯನ್ನು ಹೊಂದಬಹುದು. ಅಂತಹ ನಿಯಮಗಳಲ್ಲಿ ದೇವರ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಟುಕೊಳ್ಳಬಾರದು ಎಂದು ಹೇಳಲಾಗಿದೆ. ದೇವರ ಕೋಣೆಯಲ್ಲಿ ನಾವು ಈ ವಸ್ತುಗಳನ್ನು ಇಟ್ಟುಕೊಳ್ಳುವುದರಿಂದ ಬಡತನ ಎದುರಾಗುತ್ತದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ನಾವು ದೇವರ ಕೋಣೆಯಲ್ಲಿ ಯಾವೆಲ್ಲ ವಸ್ತುಗಳನ್ನು ಇಟ್ಟುಕೊಳ್ಳಬಾರದು ಎಂದು ಈಗ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಕೊಳಕು ಬಟ್ಟೆ. ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರ ಅಥವಾ ಪೂರ್ವ ದಿಕ್ಕು ಅತ್ಯಂತ ಪವಿತ್ರ ಮತ್ತು ಶಕ್ತಿಯುತ ದಿಕ್ಕು ಎಂದು ಪರಿಗಣಿಸಲಾಗಿದೆ. ಈ ದಿಕ್ಕಿನಲ್ಲಿ ಸೂರ್ಯೋದಯದ ಮೊದಲ ಕಿರಣಗಳು ಮನೆಯಲ್ಲಿ ಪ್ರವೇಶಿಸುತ್ತವೆ. ಅವು ಮನಸ್ಸಿಗೆ ಶಾಂತಿ, ಶುದ್ಧತೆ ಮತ್ತು ಚೈತನ್ಯವನ್ನು ನೀಡುತ್ತವೆ. ದೇವರ ಕೋಣೆ ಈ ದಿಕ್ಕಿನಲ್ಲಿ ಇದ್ದರೆ ಧನಾತ್ಮಕ ಶಕ್ತಿಗಳು ಮನೆಯಲ್ಲಿ ನಿರಂತರವಾಗಿ ಹರಿಯುತ್ತವೆ ಎಂದು ನಂಬಲಾಗಿದೆ. ಈಶಾನ್ಯ ದಿಕ್ಕು ಜಲತತ್ವದ ಪ್ರತೀಕವಾಗಿದ್ದು ಅದು ಜೀವನದ ಸಮತೋಲನ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಸೂಚಿಸುತ್ತದೆ. ಹೀಗಾಗಿ ದೇವರ ಸಾನ್ನಿಧ್ಯವನ್ನು ಈ ದಿಕ್ಕಿನಲ್ಲಿ ಸ್ಥಾಪಿಸುವುದು ದೇವರ ಕೃಪೆ, ಐಶ್ವರ್ಯ ಮತ್ತು ಶುಭ ಫಲಗಳನ್ನು ಹೆಚ್ಚಿಸುತ್ತದೆ.
ಆದರೆ ನಾವು ದೇವರ ಫೋಟೋಗಳನ್ನು ಅಥವಾ ದೇವರ ಕೋಣೆಯ ನೆಲವನ್ನು ಸ್ವಚ್ಛಗೊಳಿಸುವುದಕ್ಕಾಗಿ ನಾವು ಪ್ರತ್ಯೇಕವಾದ ಬಟ್ಟೆಯನ್ನು ಇಟ್ಟುಕೊಂಡಿರುತ್ತೇವೆ. ಒಂದು ವೇಳೆ ನೀವು ದೇವರ ಕೋಣೆಯಲ್ಲಿ ಬಟ್ಟೆಯನ್ನು ಇಟ್ಟುಕೊಂಡಿದ್ದರೆ ಅದು ಸ್ವಚ್ಛವಾಗಿರಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಆದರೆ ಈ ಬಟ್ಟೆಯು ಮಸಿ ಹಿಡಿದಿದ್ದರೆ ಅಥವಾ ದುರ್ಗಂಧ ಬರುತ್ತಿದ್ದರೆ ಅದು ದೇವರನ್ನು ಅವಮಾನಿಸಿದಂತೆ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಹೆದರಬೇಕಾದ ಮತ್ತೊಂದು ಕಾರಣವೆಂದರೆ ಈ ಅಶುದ್ಧ ವಸ್ತು ದೇವರ ಸ್ಥಳದ ಸತ್ವಶಕ್ತಿಯನ್ನು ಕಡಿಮೆ ಮಾಡಿ ತಾಮಸಿಕ ಶಕ್ತಿಯನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ದೇವರ ಕೋಣೆಯಲ್ಲಿ ಬಳಸುವ ಬಟ್ಟೆ ಕೇವಲ ಒಂದು ಸಾಮಾನ್ಯ ಬಟ್ಟೆಯಲ್ಲ, ಅದು ಭಕ್ತಿ, ಪವಿತ್ರತೆ ಮತ್ತು ಶುದ್ಧ ಮನಸ್ಸಿನ ಸಂಕೇತವಾಗಿದೆ. ಆದರೆ ಕೊಳಕು ಬಟ್ಟೆ ಉಪಯೋಗಿಸುವುದರಿಂದ ಮನೆಯಲ್ಲಿರುವವರ ಮನಸ್ಸು ಕುಗ್ಗುವುದು, ಆರ್ಥಿಕ ಸಮಸ್ಯೆಗಳು ಎದುರಾಗುವುದು, ಮನೆಯಲ್ಲಿ ಜಗಳಗಳು ಹೆಚ್ಚಾಗುವುದು, ಹೀಗೆ ಅನೇಕ ನಕಾರಾತ್ಮಕ ಪರಿಣಾಮಗಳನ್ನು ತಂದೊಡ್ಡುತ್ತವೆ. ಆದ್ದರಿಂದ ದೇವರ ಕೋಣೆಯ ಪಾವಿತ್ರ್ಯವನ್ನು ಕಾಪಾಡುವುದರಿಂದ ಮನುಷ್ಯನ ಮನಸ್ಸು ಶುದ್ಧವಾಗುತ್ತದೆ, ಚಿಂತನೆಗಳು ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗುತ್ತವೆ ಮತ್ತು ಜೀವನದಲ್ಲಿ ನೈತಿಕತೆ ಹಾಗೂ ಶಾಂತಿಯು ನೆಲೆಸುತ್ತದೆ. ಈ ಪವಿತ್ರತೆ ಆಂತರಿಕ ಶಾಂತಿಯನ್ನು ಬೆಳೆಸುವ ಶಕ್ತಿ ಕೇಂದ್ರವಾಗಿದ್ದು ಅದು ಆತ್ಮಜ್ಯೋತಿಯನ್ನು ಜಾಗೃತಗೊಳಿಸುವ ಆಧ್ಯಾತ್ಮಿಕ ಪ್ರೇರಣೆಯ ಮೂಲವಾಗಿದೆ. ಆದ್ದರಿಂದ ದೇವರ ಕೋಣೆಯಲ್ಲಿ ಬಳಸುವ ಬಟ್ಟೆಗಳನ್ನು ನಿಯಮಿತವಾಗಿ ತೊಳೆಯುವುದು, ಬದಲಿಸುವುದು ಮತ್ತು ಶುದ್ಧವಾಗಿ ಇರಿಸುವುದು ಅತ್ಯಂತ ಅಗತ್ಯ. ಎರಡನೆಯದಾಗಿ, ಬಾಡಿದ ಹೂವುಗಳನ್ನು ಇಡದಿರಿ. ದೇವರ ಕೋಣೆಯಲ್ಲಿ ನಾವು ಯಾವಾಗಲೂ ತಾಜಾ ಹೂವುಗಳನ್ನು ಮಾತ್ರ ಇಡಬೇಕು. ದೇವರ ಕೋಣೆಯಲ್ಲಿ ಬಾಡಿದ ಹೂವುಗಳನ್ನು ಇಡುವುದರಿಂದ ಅದು ನಮ್ಮ ಪ್ರಗತಿಯ ಮೇಲೆ ಅಥವಾ ಯಶಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ, ಪೂಜೆಯ ಪೂರ್ಣ ಫಲಿತಾಂಶವನ್ನು ಹೊಂದುವುದಕ್ಕಾಗಿ ತಾಜಾ ಹೂವುಗಳನ್ನು ಅರ್ಪಿಸಬೇಕು. ಬಾಡಿದ ಅಥವಾ ಒಣಗಿದ ಹೂವುಗಳನ್ನು ಮನೆಯಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಇಟ್ಟುಕೊಳ್ಳುವುದು ಶಾಸ್ತ್ರಗಳ ಪ್ರಕಾರ ಶುಭಕರವಲ್ಲ. ಹೂವುಗಳು ಸ್ವತಃ ಸತ್ವಶಕ್ತಿಯ ಪ್ರತೀಕವಾಗಿದ್ದು ಶುದ್ಧತೆ, ಪವಿತ್ರತೆ ಮತ್ತು ದೇವರ ಸಾನ್ನಿಧ್ಯವನ್ನು ಸಾರುತ್ತದೆ. ಆದರೆ ಅವು ಒಣಗಿ ಬಾಡಿದಾಗ ಅವುಗಳಲ್ಲಿರುವ ಪ್ರಾಣಶಕ್ತಿ ಕುಗ್ಗಿ ತಾಮಸಿಕ ಶಕ್ತಿಯ ಪ್ರಭಾವ ಹೆಚ್ಚು ಬರುತ್ತದೆ. ದೇವರಿಗೆ ಅರ್ಪಿಸಿದ ಹೂವುಗಳು 24 ಗಂಟೆಗಳೊಳಗೆ ಬಾಡಿದರೆ ಅಥವಾ ತಾಜಾತನ ಕಳೆದುಕೊಂಡರೆ ಅವನ್ನು ಪವಿತ್ರವಾದ ರೀತಿಯಲ್ಲಿ ವಿಸರ್ಜಿಸುವುದು ಶುದ್ಧತೆಯ ಪ್ರತೀಕವಾಗಿದ್ದು ಅದರಿಂದ ಪುಣ್ಯ ಫಲವೂ ದೊರೆಯುತ್ತದೆ. ಬಾಡಿದ ಹೂವನ್ನು ತುಳಸಿ ಗಿಡದ ಬಳಿ ಅಥವಾ ಸ್ವಚ್ಛವಾದ ಮಣ್ಣಿನಲ್ಲಿ ವಿಸರ್ಜಿಸುವುದು ಉತ್ತಮ. ಅಂತಹ ಬಾಡಿದ ಹೂವುಗಳು ಮನೆಗೆ ಶಕ್ತಿ ಕುಂದಿಸುವುದಲ್ಲದೆ ವಾತಾವರಣದಲ್ಲಿನ ಪ್ರಾಣಶಕ್ತಿಯ ಹರಿವನ್ನು ತಡೆಯುತ್ತವೆ ಹಾಗೂ ದೇವರ ಅನುಗ್ರಹ ಕಡಿಮೆಯಾಗುತ್ತದೆ ಮತ್ತು ಕುಟುಂಬದ ಸದಸ್ಯರ ಮನಸ್ಸಿನಲ್ಲಿ ಅಶಾಂತಿ, ಅಸಮಾಧಾನ ಹಾಗೂ ಕಲಹದ ವಾತಾವರಣ ಉಂಟಾಗುತ್ತದೆ. ಆದ್ದರಿಂದ ದೇವರ ಪೂಜೆಯ ಹೂವುಗಳು ಸದಾ ತಾಜಾ ಮತ್ತು ಶುದ್ಧವಾಗಿರಬೇಕು ಎಂಬುದು ನಮ್ಮ ಪಾರಂಪರಿಕ ಧರ್ಮದ ಪ್ರಮುಖ ನಿಯಮ.
ತಾಜಾ ಹೂವುಗಳು ವಾತಾವರಣದಲ್ಲಿ ಸುಗಂಧ, ಶುದ್ಧತೆ ಹಾಗೂ ಆಧ್ಯಾತ್ಮಿಕ ಉತ್ಸಾಹವನ್ನು ಹರಡುತ್ತವೆ. ಇದು ದೇವರ ಸಾನ್ನಿಧ್ಯವನ್ನು ಮತ್ತಷ್ಟು ಗಾಢಗೊಳಿಸುತ್ತದೆ. ಈ ರೀತಿಯ ಶ್ರದ್ಧೆ ಮತ್ತು ಶುದ್ಧತೆ ದೇವರ ಕೋಣೆಯ ಪವಿತ್ರತೆಯನ್ನು ಉಳಿಸುವ ಅತ್ಯುತ್ತಮ ಮಾರ್ಗವಾಗಿದೆ. ಮೂರನೆಯದಾಗಿ, ಒಂದಕ್ಕಿಂತ ಹೆಚ್ಚು ಶಂಖ ಇಡುವುದು. ಶಂಖವನ್ನು ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹ ಸದಾ ಮನೆ ಮೇಲೆ ಇರಲು ಶಂಖವನ್ನು ಪೂಜಾ ಕೋಣೆಯ ಬಲಭಾಗದಲ್ಲಿ ಇಡುವುದು ಅತ್ಯಂತ ಶುಭಕರ ಎಂದು ಶಾಸ್ತ್ರ ಹೇಳುತ್ತದೆ. ಹಾಗೂ ಅದನ್ನು ಪ್ರತಿನಿತ್ಯ ಊದುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ನೆಲೆಯಾಗುತ್ತದೆ. ಆದರೆ ನಾವು ದೇವರ ಕೋಣೆಯಲ್ಲಿ ಒಂದಕ್ಕಿಂತ ಹೆಚ್ಚು ಶಂಖವನ್ನು ಇಟ್ಟುಕೊಳ್ಳಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಹಿಂದೂ ಸಂಪ್ರದಾಯದಲ್ಲಿ ಶಂಖವನ್ನು ಶುಭಾರಂಭದ ಘೋಷಣೆ ಮತ್ತು ದೈವಿಕ ಶಕ್ತಿಯ ಜಾಗೃತಿಯ ಪ್ರತೀಕವಾಗಿಯೂ ಪರಿಗಣಿಸಲಾಗಿದೆ. ಇದನ್ನು ಲಕ್ಷ್ಮೀ ದೇವಿಯ ವಾಸಸ್ಥಳವೆಂದು ನಿರಂತರವಾಗಿ ಭಕ್ತರು ಗೌರವಿಸುತ್ತಾರೆ. ದೇವರ ಕೋಣೆಯಲ್ಲಿ ಶುದ್ಧವಾಗಿ ಆರತಿ ಅಭಿಷೇಕದೊಂದಿಗೆ ಪ್ರತಿಷ್ಠಾಪಿಸಿದ ಒಂದು ಶಂಖವನ್ನು ಇಡುವುದರಿಂದ ಮನೆಯಲ್ಲಿ ಸೌಭಾಗ್ಯ, ಧನ ಸಂಪತ್ತು ಮತ್ತು ಶಾಂತಿ ನೆಲೆಸುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಒಂದಕ್ಕಿಂತ ಹೆಚ್ಚು ಶಂಖವಿದ್ದರೆ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗುತ್ತೀರಿ, ಹಣದ ಸಮಸ್ಯೆಯನ್ನು ಅನುಭವಿಸುತ್ತೀರಿ. ಆದರೆ ದೇವರ ಕೋಣೆಯಲ್ಲಿ ಯಾವಾಗಲೂ ಒಂದೇ ಶಂಖವನ್ನು ಇಟ್ಟುಕೊಳ್ಳಿ. ನಾಲ್ಕನೆಯದಾಗಿ, ಚೂಪಾದ ವಸ್ತುಗಳನ್ನು ಇಟ್ಟುಕೊಳ್ಳಬೇಡಿ. ದೇವರ ಕೋಣೆಯಲ್ಲಿ ನಾವು ಎಂದಿಗೂ ಚೂಪಾದ ಅಥವಾ ಮೊನಚಾದ ವಸ್ತುಗಳನ್ನು ಇಟ್ಟುಕೊಳ್ಳಬಾರದು. ದೇವರ ಕೋಣೆಯಲ್ಲಿ ನಾವು ಚೂಪಾದ ಅಥವಾ ಮೊನಚಾದ ವಸ್ತುಗಳನ್ನು ಇಟ್ಟುಕೊಳ್ಳುವುದರಿಂದ ಅದು ದೇವರ ಕೋಣೆಯಲ್ಲಿ ಮಾತ್ರವಲ್ಲ, ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಕೂಡ ನಾಶ ಮಾಡುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಮನೆಗೆ ಆಕರ್ಷಿಸುತ್ತದೆ. ಉದಾಹರಣೆಗೆ ಚಾಕು, ಚೂರಿ, ಕತ್ತರಿಯಂತಹ ವಸ್ತುಗಳನ್ನು ಇಟ್ಟುಕೊಳ್ಳಬಾರದು. ಮೊನಚಾದ ವಸ್ತುಗಳು ದೇವರ ಕೋಣೆಯ ಪಾವಿತ್ರ್ಯವನ್ನು ಹಾಳು ಮಾಡುವ ಅಂಶಗಳೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಅವು ಹಿಂಸೆಯ ತತ್ವವನ್ನು ಪ್ರತಿನಿಧಿಸುತ್ತವೆ. ಚೂರಿ, ಚಾಕು, ಕತ್ತರಿ ಅಥವಾ ಇತರ ತೀಕ್ಷ್ಣ ಉಪಕರಣಗಳು ಮಾನವನ ಜೀವನದಲ್ಲಿ ಉಪಯುಕ್ತವಾದರೂ ಅವುಗಳನ್ನು ದೇವರ ಕೋಣೆಯಲ್ಲಿ ಇಡಬಾರದು ಎಂಬುದಕ್ಕೆ ಆಧ್ಯಾತ್ಮಿಕ ಮತ್ತು ಶಕ್ತ್ಯಾತ್ಮಕ ಕಾರಣಗಳಿವೆ. ಇವು ದೇವರ ಆಶೀರ್ವಾದದ ಶಕ್ತಿಗೆ ಅಡ್ಡಿಯಾಗುತ್ತವೆ ಮತ್ತು ಮನೆಯಲ್ಲಿ ನಿರಂತರ ಒತ್ತಡ, ಕೋಪ ಹಾಗೂ ಕಲಹದ ವಾತಾವರಣವನ್ನು ಸೃಷ್ಟಿಸಬಹುದು. ಶಾಸ್ತ್ರಗಳು ಹೇಳುವಂತೆ ದೇವರ ಸಾನ್ನಿಧ್ಯದಲ್ಲಿ ಇಂತಹ ವಸ್ತುಗಳು ಇರುವುದು ಅಪವಿತ್ರತೆ ಮತ್ತು ನಿರ್ಲಕ್ಷ್ಯತೆಯ ಸಂಕೇತವಾಗಿದೆ. ಆದ್ದರಿಂದ ಪೂಜಾ ಸ್ಥಳವನ್ನು ಸದಾ ಮೊನಚಾದ, ಹಿಂಸಾತ್ಮಕ ಅಥವಾ ನಕಾರಾತ್ಮಕ ವಸ್ತುಗಳಿಂದ ಮುಕ್ತವಾಗಿಡುವುದು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಾಸ್ತು ಮತ್ತು ಫೆಂಗ್ಶುಯಿ ತತ್ವಗಳ ಪ್ರಕಾರ ಕೂಡ ಮೊನಚಾದ ಮತ್ತು ಲೋಹದ ತೀಕ್ಷ್ಣ ವಸ್ತುಗಳು ವಿದ್ಯುತ್ ಶಕ್ತಿ ಮತ್ತು ನಕಾರಾತ್ಮಕ ಶಕ್ತಿ ಸಂಗ್ರಹಿಸಿ ದೇವರ ಕೋಣೆಯ ಪಾವಿತ್ರ್ಯತೆಯನ್ನು ಹಾನಿಗೊಳಿಸುತ್ತವೆ. ಐದನೆಯದಾಗಿ, ಹರಿದ ಧಾರ್ಮಿಕ ಗ್ರಂಥಗಳು. ದೇವರ ಕೋಣೆಯಲ್ಲಿ ಧಾರ್ಮಿಕ ಗ್ರಂಥಗಳನ್ನು ಇಟ್ಟುಕೊಳ್ಳಬೇಕು ಎಂದು ಶಾಸ್ತ್ರ ಹಾಗೂ ಧಾರ್ಮಿಕ ಗ್ರಂಥಗಳು ಹೇಳಿದರೂ ಸಹ ನಾವು ಹರಿದ ಧಾರ್ಮಿಕ ಗ್ರಂಥಗಳನ್ನು ಇಟ್ಟುಕೊಳ್ಳಬಾರದು. ದೇವರ ಕೋಣೆಯಲ್ಲಿ ಧಾರ್ಮಿಕ ಗ್ರಂಥಗಳನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಅಥವಾ ಮರದ ಪೀಠದ ಮೇಲೆ ಇಡಬೇಕು, ನೆಲದ ಮೇಲೆ ಇಡಬಾರದು. ಧಾರ್ಮಿಕ ಗ್ರಂಥಗಳು ದೇವರ ವಾಣಿ, ಋಷಿಗಳ ಜ್ಞಾನ ಮತ್ತು ಶಾಶ್ವತ ಸತ್ಯಗಳ ಸಾರವನ್ನು ಒಳಗೊಂಡಿರುವ ಪವಿತ್ರ ಸಂಪತ್ತು. ಭಗವದ್ಗೀತೆ, ರಾಮಾಯಣ, ವೇದ ಉಪನಿಷತ್ತುಗಳು, ಪುರಾಣಗಳು ಮುಂತಾದ ಗ್ರಂಥಗಳನ್ನು ಮನೆ ಅಥವಾ ದೇವರ ಕೋಣೆಯಲ್ಲಿ ಇಡುವುದು ಕೇವಲ ಜ್ಞಾನಕ್ಕಾಗಿ ಮಾತ್ರವಲ್ಲ, ಆ ಸ್ಥಳಕ್ಕೆ ದೈವಿಕ ಶಕ್ತಿಯನ್ನು ತರಲು ಸಹ ಕಾರಣವಾಗುತ್ತದೆ. ಆದರೆ ಈ ಗ್ರಂಥಗಳು ಹರಿದು ಹೋಗಿದ್ದರೆ, ಧೂಳು ಹಿಡಿದಿದ್ದರೆ ಅಥವಾ ಕೆಲವು ಪುಟಗಳು ಕಳೆದು ಹೋಗಿದ್ದರೆ ಅವನ್ನು ದೇವರ ಸನ್ನಿಧಿಯಲ್ಲಿ ಇರಿಸುವುದು ಅಸಮರ್ಪಕ ಎಂದು ಪರಿಗಣಿಸಲಾಗಿದೆ. ಇಂತಹ ಹಾಳಾದ ಗ್ರಂಥಗಳು ಭಕ್ತನ ಮನದ ಆಲಕ್ಷ್ಯ, ಗೌರವದ ಕೊರತೆ ಮತ್ತು ಆಧ್ಯಾತ್ಮಿಕತೆಯ ಕ್ಷೀಣತೆಯನ್ನು ಸೂಚಿಸುತ್ತವೆ. ಆದ್ದರಿಂದ ಗ್ರಂಥಗಳನ್ನು ದಿನನಿತ್ಯ ಸ್ವಚ್ಛವಾಗಿ ಇಟ್ಟು ಅವುಗಳ ಶ್ಲೋಕಗಳನ್ನು ಪಠಿಸುವುದು ದೇವರ ಕೃಪೆ ಮತ್ತು ಜ್ಞಾನವನ್ನು ಜೀವನದಲ್ಲಿ ಉಳಿಸಿಕೊಳ್ಳುವ ಸಾಧನವಾಗಿದೆ. ಆದರೆ ಹಾಳಾದ ಧಾರ್ಮಿಕ ಗ್ರಂಥಗಳನ್ನು ಶಾಸ್ತ್ರೋಕ್ತ ರೀತಿಯಲ್ಲಿ ವಿಸರ್ಜಿಸುವುದು ಅತ್ಯಂತ ಪವಿತ್ರ ವಿಧಿಯಾಗಿ ಪರಿಗಣಿಸಲಾಗಿದೆ. ಇಂತಹ ಗ್ರಂಥಗಳನ್ನು ಸಾಮಾನ್ಯ ಕಸದಂತೆಯೇ ತ್ಯಜಿಸುವುದನ್ನು ಪಾಪಕರ ಎಂದು ಹೇಳಲಾಗಿದೆ. ಏಕೆಂದರೆ ಪ್ರತಿಯೊಂದು ಧಾರ್ಮಿಕ ಪುಸ್ತಕವು ದೇವರ ವಚನದ ರೂಪವೆಂದು ನಂಬಲಾಗುತ್ತದೆ. ಹೀಗಾಗಿ ಗ್ರಂಥವು ಹಾಳಾದಾಗ ಅಥವಾ ಓದಲು ಅಸಾಧ್ಯವಾದಾಗ ಅದನ್ನು ಮೊದಲಿಗೆ ಧೂಪದೀಪದೊಂದಿಗೆ ಪೂಜಿಸಿ, ಕ್ಷಮಾಪಣಾ ಪ್ರಾರ್ಥನೆ ಸಲ್ಲಿಸಿ ನಂತರ ವಿಸರ್ಜಿಸಬೇಕು. ಕೆಲ ಗ್ರಂಥಗಳಲ್ಲಿ ಅವನ್ನು ಗಂಗಾ ನದಿ ಅಥವಾ ತುಳಸಿ ಗಿಡದ ಬೇರು ಭಾಗದ ಬಳಿ ಸಮರ್ಪಿಸುವುದು ಅತ್ಯಂತ ಪಾವನ ಎಂದು ಉಲ್ಲೇಖಿಸಲಾಗಿದೆ. ಕೆಲವು ಸಂಪ್ರದಾಯಗಳಲ್ಲಿ ಯಜ್ಞ ಅಗ್ನಿಯಲ್ಲಿ ಧಾರ್ಮಿಕ ಗ್ರಂಥಗಳನ್ನು ಸಮರ್ಪಿಸುವುದನ್ನು ಜ್ಞಾನತ್ಯಾಗದ ಪವಿತ್ರ ಕ್ರಿಯೆ ಎಂದು ಪರಿಗಣಿಸಲಾಗುತ್ತದೆ. ಇದು ಅಜ್ಞಾನವನ್ನು ಕರಗಿಸಿ ಜ್ಞಾನವನ್ನು ಪರಮಾತ್ಮನ ಬೆಳಕಿಗೆ ವಿಲೀನಗೊಳಿಸುವ ಒಂದು ಪ್ರಕ್ರಿಯೆ. ಗ್ರಂಥಗಳ ಶಬ್ದಗಳು, ಮಂತ್ರಗಳು ಹಾಗೂ ತತ್ವಗಳು ಅಗ್ನಿಯ ಮೂಲಕ ಆಕಾಶದ ಶಕ್ತಿಗೆ ಸೇರಿದಾಗ ಅದು ಬ್ರಹ್ಮಾಂಡದ ಜ್ಞಾನಚಕ್ರದೊಂದಿಗೆ ಒಗ್ಗುತ್ತದೆ ಎಂಬ ನಂಬಿಕೆ ಇದೆ. ಈ ವಿಧಾನದ ಮೂಲಕ ಮಾನವ ತನ್ನ ಮನಸ್ಸಿನ ಅಹಂಕಾರವನ್ನು ಕರಗಿಸಿ ಶ್ರದ್ಧೆ ಮತ್ತು ಭಕ್ತಿಯ ಮೂಲಕ ಹೊಸ ಆಧ್ಯಾತ್ಮಿಕ ಅಧ್ಯಾಯವನ್ನು ಆರಂಭಿಸುತ್ತಾನೆ. ಆರನೆಯದಾಗಿ, ಪ್ಲಾಸ್ಟಿಕ್ ಹೂವುಗಳನ್ನು ಹಾಕುವುದು. ದೇವರ ಕೋಣೆಯನ್ನು ಜೀವಂತ ಶಕ್ತಿ, ಭಕ್ತಿ ಮತ್ತು ಸಾತ್ವಿಕತೆಯ ಕೇಂದ್ರವೆಂದು ಪರಿಗಣಿಸಲಾಗುತ್ತದೆ. ಇಲ್ಲಿ ಬಳಸುವ ಪ್ರತಿಯೊಂದು ವಸ್ತುವಿನಲ್ಲಿಯೂ ಪ್ರಾಣಶಕ್ತಿ ಅಥವಾ ಜೀವಶಕ್ತಿ ಇರಬೇಕು ಎಂಬ ನಂಬಿಕೆ ನಮ್ಮ ಸಂಪ್ರದಾಯಗಳಲ್ಲಿ ಅಡಕವಾಗಿದೆ. ಈ ದೃಷ್ಟಿಯಿಂದ ನೋಡಿದರೆ ಪ್ಲಾಸ್ಟಿಕ್ ಹೂವುಗಳು ಕೇವಲ ದೃಶ್ಯ ಸುಂದರತೆಗಾಗಿ ಇರಬಲ್ಲವು. ಆದರೆ ಅವುಗಳಲ್ಲಿ ಪ್ರಕೃತಿ ನೀಡುವ ಚೈತನ್ಯ ಅಥವಾ ಸುಗಂಧದ ಸ್ಪಂದನೆ ಇರುವುದಿಲ್ಲ. ಹೂವುಗಳು ಪ್ರಕೃತಿಯಿಂದ ದೊರೆಯುವ ಸತ್ವಗುಣದ ಸಂಕೇತವಾಗಿದ್ದರೆ ಪ್ಲಾಸ್ಟಿಕ್ ಹೂವುಗಳು ತಾಮಸಿಕ ಪ್ರಭಾವವನ್ನು ಉಂಟುಮಾಡುತ್ತವೆ ಎಂದು ಶಾಸ್ತ್ರಗಳು ಹಾಗೂ ವಾಸ್ತು ತಿಳಿಸುತ್ತದೆ. ಅವು ಆಂತರಿಕ ಭಾವಕ್ಕಿಂತ ಬಾಹ್ಯ ಸೌಂದರ್ಯವನ್ನು ಮಾತ್ರ ಪ್ರತಿಬಿಂಬಿಸುತ್ತವೆ. ಇಂತಹ ಪ್ಲಾಸ್ಟಿಕ್ ಹೂವುಗಳು ದೇವರ ಆರಾಧನೆಯಲ್ಲಿ ಜೀವಶಕ್ತಿಯ ಅಥವಾ ಭಕ್ತಿಯ ಸ್ಪಂದನವನ್ನು ತರಲು ಅಸಮರ್ಥವಾಗುತ್ತವೆ. ಏಕೆಂದರೆ ಅವು ಪ್ರಕೃತಿಯ ಸತ್ವಶಕ್ತಿಯನ್ನೇ ಹೊಂದಿಲ್ಲ. ನಿಜವಾದ ಹೂವುಗಳಲ್ಲಿ ಪ್ರಕೃತಿಯ ಪ್ರಾಣಶಕ್ತಿ, ಸುಗಂಧ, ತಾಜಾತನ ಹಾಗೂ ದೈವಿಕ ಸ್ಪಂದನೆಗಳು ನೆಲೆಸಿರುತ್ತವೆ.
ಇವು ದೇವರ ಸಾನ್ನಿಧ್ಯವನ್ನು ಆಕರ್ಷಿಸುವ ಪ್ರಮುಖ ಅಂಶಗಳು. ಆದರೆ ಪ್ಲಾಸ್ಟಿಕ್ ಹೂವುಗಳು ಈ ಶಕ್ತಿಯನ್ನು ಹರಡಲಾರವು. ಈ ಕಾರಣದಿಂದ ದೇವರ ಕೋಣೆಯಲ್ಲಿ ಇವು ಇರುವುದು ಸಾತ್ವಿಕ ಶಕ್ತಿಯನ್ನು ಹಿನ್ನಡೆಗೊಳಿಸಿ ಆಧ್ಯಾತ್ಮಿಕ ವಾತಾವರಣವನ್ನು ಕೃತಕತೆಯಿಂದ ತುಂಬುತ್ತದೆ. ಪುರಾಣಗಳ ಪ್ರಕಾರ ದೇವರಿಗೆ ಅರ್ಪಿಸುವ ಪ್ರತಿಯೊಂದು ವಸ್ತುವು ಜೀವಂತ, ಶುದ್ಧ ಮತ್ತು ನೈಜವಾಗಿರಬೇಕು. ಇದು ದೇವರೊಂದಿಗೆ ಹೃದಯ ಸ್ಪರ್ಶಿ ಸಂಬಂಧವನ್ನು ನಿರ್ಮಾಣ ಮಾಡುವ ಮೂಲತತ್ವವಾಗಿದೆ. ಹೀಗೆ ದೇವರ ಕೋಣೆಯ ಶುದ್ಧತೆ ಕೇವಲ ದೇವರ ಪ್ರೀತಿಗಲ್ಲ, ಅದು ಕುಟುಂಬದ ಏಕತೆ, ಸಂತೋಷ ಮತ್ತು ಸಮೃದ್ಧಿಯ ಆಧಾರವಾಗಿದೆ. ದೇವರ ಮುಂದೆ ಶುದ್ಧ ಹೂವು, ಸ್ವಚ್ಛ ಬಟ್ಟೆಗಳು, ಒಡವೆ, ದೀಪದ ಪ್ರಕಾಶ ಇವುಗಳನ್ನು ನಿಷ್ಠೆಯಿಂದ ಇರಿಸಿದಾಗ ಮನೆಯಲ್ಲಿ ಆಧ್ಯಾತ್ಮಿಕ ಚೈತನ್ಯ ಮೂಡುತ್ತದೆ. ಈ ಚೈತನ್ಯ ಮನಸ್ಸಿಗೆ ಶಾಂತಿಯನ್ನು ನೀಡುವುದರೊಂದಿಗೆ ವ್ಯಕ್ತಿಯ ಚಿತ್ತಸ್ಥೈರ್ಯ ಮತ್ತು ನಿರ್ಧಾರ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದು ಹಣಕಾಸಿನ ಬುದ್ಧಿವಂತ ನಿರ್ವಹಣೆಗೆ ಪ್ರೇರಣೆ ನೀಡುತ್ತದೆ. ಧನಾತ್ಮಕ ಶಕ್ತಿಯು ಮನಸ್ಸಿಗೆ ಸ್ಪಷ್ಟತೆ ನೀಡುತ್ತದೆ. ಯಾವ ಹೂಡಿಕೆ ಶುಭ, ಯಾವ ಖರ್ಚು ಅನಾವಶ್ಯಕ ಎನ್ನುವುದರ ಅರಿವು ಹೆಚ್ಚುತ್ತದೆ. ಹೀಗಾಗಿ ಮನೆಗೆ ಧನಲಾಭ, ಸ್ಥಿರ ಆದಾಯ ಮತ್ತು ಆರ್ಥಿಕ ಸುಧಾರಣೆ ಕಾಣಿಸಿಕೊಳ್ಳುತ್ತವೆ. ಶುದ್ಧ ವಾತಾವರಣದಲ್ಲಿ ನಿದ್ರೆ ಗಾಢವಾಗುತ್ತದೆ. ಮನಸ್ಸು ಅಶಾಂತದಿಂದ ಮುಕ್ತವಾಗಿ ವಿಶ್ರಾಂತಿಯಾಗುತ್ತದೆ. ಏಕೆಂದರೆ ದೇವರ ಸ್ಮರಣೆಯಲ್ಲಿರುವ ಮನಸ್ಸು ಭಯ, ಆತಂಕ, ನೊಂದ ಭಾವನೆಗಳಿಂದ ದೂರವಾಗಿರುತ್ತದೆ. ಮನೆಯಲ್ಲಿ ಕಲಹ, ಅಸಹನೆ, ಕೋಪ ಇವು ಕ್ರಮೇಣ ಕಡಿಮೆಯಾಗುತ್ತವೆ. ಇದರ ಪರಿಣಾಮವಾಗಿ ಪತಿ ಪತ್ನಿ, ಮಕ್ಕಳು, ಹಿರಿಯರು ಎಲ್ಲರ ನಡುವೆ ಹೊಂದಾಣಿಕೆ, ಪರಸ್ಪರ ಗೌರವ ಮತ್ತು ಪ್ರೀತಿ ಹೆಚ್ಚುತ್ತದೆ. ದೈವಿಕ ಅನುಭವಗಳು ಗಾಢವಾಗುತ್ತವೆ. ಪ್ರಾರ್ಥನೆಗಳು ಫಲ ನೀಡುವಂತಾಗುತ್ತದೆ. ಮನಸ್ಸು ದೈವಿಕ ಸ್ಪಂದನೆಗಳಿಗೆ ಮುಕ್ತವಾಗುತ್ತದೆ. ಅಲ್ಪ ಧ್ಯಾನದಲ್ಲಿಯೇ ಆಳವಾದ ಶಾಂತಿ ಮತ್ತು ಆತ್ಮ ಸಾಕ್ಷಾತ್ಕಾರದ ಅನುಭವ ದೊರೆಯುತ್ತದೆ. ಈ ರೀತಿಯಾಗಿ ದೇವರ ಕೋಣೆಯ ಶುದ್ಧಾಚರಣೆ ಕೇವಲ ಧಾರ್ಮಿಕ ಕರ್ಮವಷ್ಟೇ ಅಲ್ಲ, ಮನೆಯನ್ನು ಸಂತೋಷದಿಂದ ತುಂಬಿಸುವ ಜೀವನ ಶೈಲಿಯಾಗಿದೆ.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.